ಭಾರತದಲ್ಲಷ್ಟೇ ಅಲ್ಲ, ಈ ದೇಶದಲ್ಲೂ ಇದೆ ಅಯೋಧ್ಯೆ. ಇಲ್ಲಿಗೂ ರಾಮನಿಗೂ ಇರುವ ನಂಟೇನು? ಇಲ್ಲಿದೆ ನೋಡಿ ಇದರ ಸಂಪೂರ್ಣ ಮಾಹಿತಿ. Namma Hassan TVಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೋನಾ ನಾಯಕ್. ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆಗೆ ಕ್ಷಣಗಣನೆ ಆರಂಭವಾಗಿದೆ. ಸದ್ಯ ಪ್ರಪಂಚದಾದ್ಯಂತ ಎಲ್ಲಿ ಕೇಳಿದರೂ ಅಯೋಧ್ಯೆ ರಾಮ ಮಂದಿರದೇ ಸುದ್ದಿ. ಆದರೆ ಅಯೋಧ್ಯೆ ಇರುವುದು ಕೇವಲ ಭಾರತದ ಉತ್ತರ ಪ್ರದೇಶದಲ್ಲಿ ಮಾತ್ರವಲ್ಲ, ಆ ದೇಶದಲ್ಲೂ ಕೂಡ ಇದೆ ಅಯೋಧ್ಯೆ. ಹಾಗಿದ್ರೆ ಆ ದೇಶ ಯಾವುದು, ಅಲ್ಲಿನ ಅಯೋಧ್ಯೆಯ ವಿಶೇಷತೆ ಏನು? ಇಲ್ಲಿದೆ ಇದರ ಸಂಪೂರ್ಣ ಮಾಹಿತಿ.
ಉತ್ತರ ಪ್ರದೇಶದ ಅಯೋಧ್ಯೆ ರಾಮಮಂದಿರ ಉದ್ಘಾಟನಾ ಸಮಾರಂಭಕ್ಕೆ ಸಕಲ ಸಿದ್ಧತೆಗಳು ಭರದಿಂದ ಸಾಗಿವೆ. ಶ್ರೀರಾಮನ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಕಣ್ತುಂಬಿಕೊಳ್ಳಲು ದೇಶ ವಿದೇಶಗಳಿಂದ ಸಾವಿರಾರು ಜನರು ಅಯೋಧ್ಯೆಗೆ ಆಗಮಿಸಲಿದ್ದಾರೆ. ಈಗಾಗಲೇ 7,000 ಮಂದಿಗೆ ಆಹ್ವಾನವನ್ನು ನೀಡಲಾಗಿದೆ. ಅವರಲ್ಲಿ ಹಲವರು ರಾಜಕೀಯ ವ್ಯಕ್ತಿಗಳು ಮತ್ತು ಸೆಲೆಬ್ರಿಟಿಗಳು ಸೇರಿದ್ದಾರೆ. ಸದ್ಯ ಎಲ್ಲಿ ಕೇಳಿದರೂ ಶ್ರೀರಾಮ, ರಾಮ ಮಂದಿರ ಹಾಗೂ ಅಯೋಧ್ಯೆಯ ಹೆಸರೇ ಕೇಳಿಬರುತ್ತಿದೆ. ಆದರೆ ಅಯೋಧ್ಯೆ ಇರುವುದು ಕೇವಲ ಭಾರತದಲ್ಲಿ ಮಾತ್ರವಲ್ಲ ಎಂದರೆ ನಂಬಲೇಬೇಕು. ಇನ್ನೊಂದು ದೇಶದಲ್ಲೂ ಅಯೋಧ್ಯೆ ಇದೆ. ಹೌದು, ಥೈಲ್ಯಾಂಡ್ನಲ್ಲೂ ಅಯೋಧ್ಯೆ ಇದೆ. ಈ ನಗರವನ್ನ ಅಲ್ಲಿ ಆಯುಧಾಯ ಎಂದು ಕರೆಯಲಾಗುತ್ತದೆ. ಈ ನಗರವು ಅಯೋಧ್ಯೆಯನ್ನು ಹೋಲುತ್ತದೆ. ಇದನ್ನು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣಗಳಲ್ಲಿ ಸೇರಿಸಲಾಗಿದೆ. ಇನ್ನು ನಮ್ಮ ಭಾರತದ ಉತ್ತರ ಪ್ರದೇಶದಲ್ಲಿರುವ ಅಯೋಧ್ಯೆಯ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಇದು ಹಿಂದೂಗಳ ಪವಿತ್ರ ದೇವಾಲಯವಾಗಿದೆ. 2024ರ ಜನವರಿಯಂದು ಅನಾವರಣಗೊಳ್ಳಲಿರುವ ಅಯೋಧ್ಯೆ ರಾಮ ಮಂದಿರವನ್ನು ಹಲವಾರು ವರ್ಷಗಳಿಂದ ನಿರ್ಮಾಣ ಮಾಡಿಕೊಂಡು ಬರಲಾಗ್ತಿದೆ. ಈ ವರ್ಷ ನಿರ್ಮಾಣ ಕಾರ್ಯ ಮುಕ್ತಾಯಗೊಂಡು ಭಕ್ತರ ಸೇವೆಗೆ ಸಜ್ಜಾಗಿದೆ. ಅಯೋಧ್ಯೆಯು ರಾಮನ ಜನ್ಮಸ್ಥಳವಾದ್ದರಿಂದ ಅಲ್ಲಿ ರಾಮನ ಬಾಲರೂಪದ ವಿಗ್ರಹವನ್ನಿಟ್ಟು ಪೂಜೆಯನ್ನ ಮಾಡಲಾಗ್ತದೆ. ಈ ದೇವಾಲಯದ ನಿರ್ಮಾಣಕ್ಕಾಗಿ ಸುಮಾರು 1800 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಲಾಗಿದೆ ಎಂದು ಅಂದಾಜಿಸಲಾಗಿದೆ. ಈ ದೇವಾಲಯ ನಿರ್ಮಿಸುವುದು ಹಲವಾರು ಹಿಂದೂಗಳ ಕನಸಾಗಿತ್ತು. ಈಗ ಈ ದೇವಾಲಯದ ನಿರ್ಮಾಣದಿಂದಾಗಿ ಒಂದು ಬಹುದೊಡ್ಡ ಕನಸು ನನಸಾಗಿದೆ. ಈಗಾಗಲೇ ರಾಮ ಮಂದಿರದ ಪ್ರಸಾದದ ರೂಪದಲ್ಲಿ ಮನೆ ಮನೆಗೂ ಅಕ್ಷತೆಯನ್ನು ತಲುಪಿಸಲಾಗಿದೆ. ಜನವರಿ 22ರಂದು ನಡೆಯಲಿರುವ ರಾಮ ಮಂದಿರ ಉದ್ಘಾಟನಾ ಸಮಾರಂಭ ಹಾಗೂ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮವು ಯಶಸ್ವಿಯಾಗಿ ಜರುಗಿ ಎಲ್ಲರಿಗೂ ಶ್ರೀರಾಮನ ಕೃಪೆ ಇರಲಿ ಎಂಬುದೇ Namma Hassan TVಯ ಕೋರಿಕೆಯಾಗಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಅಯೋಧ್ಯೆ ವಿಶೇಷ. ಕ್ಷಣ ಕ್ಷಣದ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಸುದ್ದಿಯ ಸಿಂಹಾಸನ, Namma Hassan TV news.